Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಅನ್ನ ಸಾಂಬಾರಿತ್ತು, ಬಟ್ ಸೈಡ್ಸ್ಗೆ ಏನಾದರೂ ಸ್ಪೈಸಾಗಿ ಬೇಕು ಅಂತ ಮನೇಲಿ ಕೇಳಿದ್ರು. ಸರಿ ಅಂತ ಹೇಳಿ ಅವರು ಆಚೆ ಹೋಗಿ ಅರ್ಧ ಕೆ ಜಿ ಚಿಕನ್ ತಂದು ಕೊಟ್ಟಿದ್ರು. ನಾನು ಚಿಕನ್ ಎಲ್ಲ ನೀಟಾಗಿ ಕಟ್ ಮಾಡಿ, ಸಣ್ಣದಾಗಿ ಕಟ್ ಮಾಡಿ ಎಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದರಲ್ಲಿ ಏನಾದರೂ ಒಂದು ಸ್ಪೆಷಲಾಗಿ ಮಾಡಬೇಕಲ್ಲ ಅಂತ ಹೇಳಿ ಚಿಕನ್ ಮಸಾಲ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಸಣ್ಣದಾಗಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತಿಂತಾಯಿದ್ರೆ ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಸೂಪರಾಗಿರುತ್ತೆ. ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ನೀಟಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿರೋಂಥ ಚಿಕನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಹಾಫ್ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ನಿಮಗೆ ಎಷ್ಟು ಚಿಕನ್ ಬೇಕೋ ಅಷ್ಟು ಚಿಕನಲ್ಲೂ ಕೂಡ ಮಾಡ್ಕೊಬೋದು. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕುತ್ತಾ ಇದ್ದೀನಿ. ಅರಿಶಿನ ಹಾಕಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿಬಿಟ್ಟು ಇಡ್ತೀನಿ. ನಾನು ಇದಕ್ಕೆ ಏನೂ ನೀರು ಆ್ಯಡ್ ಮಾಡ್ಕೊಳ್ಳಲ್ಲ, ಅದರಲ್ಲೇ ಚಿಕನ್ನ ನೀರು ಬಿಡುತ್ತೆ. ನೋಡಿ, ಚಿಕನ್ ನೀರು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ನಾನು ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳಲ್ಲ ಇನ್ನೂ. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳಿ. ಟೊಮೊಟೊ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ. ಇವಾಗ ನಮ್ಮ ಮನೆಯವರು ಒಂದು ಹಾಡು ಹೇಳ್ತಾರೆ, ಬನ್ನಿ ಕೇಳೋಣ
ಒಳ್ಳೆ ಹಂಗೆ ಸುಮ್ಮನೆ ಒಂದು ನೋಡಕ್ ಬರ್ತೀನಿ ಮಾಮೂಲಿ ತರ.
ಏನು ಹಾಡು ಹೇಳಿದ್ರಲ್ಲ, ಏನು?
ಏನಂತ.
ಜೋರಾಗಿದೆ, ಜೋರ್ ಜೋರಾಗಿದೆ, ಪಾತ್ರೆಯಲ್ಲಿ ಜೋರ್ ಜೋರಾಗೈತಾ ಇದೆ.
ಆಮೇಲೆ ಆಮೇಲೆ ಏಯ್.
ನಿಮ್ಮ ಮನೇಲೂ ಇದೇ ಥರ ನಿಮ್ಮ ಮನೆಯವರು ಅಡುಗೆ ಮಾಡ್ತಿದ್ರೆ ರೇಗಿಸ್ತಾರ?
ಸುಮ್ಮನೆ ಹಿಂಗೆ ನೋಡಕ್ ಬರ್ತೀನಿ ಮಾಮೂಲಿ ತರ ಇವಾಗ ಅಂಗಡಿಗ.
ಓಕೆ ಓಕೆ ಓಕೆ.
ಒಂದು ಕಮೆಂಟ್ ಮಾಡಿ ಹೇಳಿ.
ಇಲ್ಲ ಸುಮ್ಮನೆ ಒಳ್ಳೆ ಸುಮ್ಮನೆ ಅಂತ ಏನ್ ಮಾಡ್ತಾರೆ?
ನನ್ನ ಮಗಳು ಆಚೆ ಹೋಗ್ಬೇಕಂತ ಹೇಳಿದ್ಲು, ಅದಕ್ಕೆ ಒಂದು ರೌಂಡ್ ಕರ್ಕೊಂಡೋಗಿ ಬರ್ತೀನಂತ ಹೋದರು. ನೋಡಿ, ಚಿಕನ್ ಆಗಿದೆ ಇವಾಗ. ನಿಮಗೆ ಟೊಮೊಟೊ ಇಷ್ಟ ಇಲ್ಲ ಅಂತಂದರೆ ಟೊಮೊಟೊ ಬದಲು ನೀವು ನಿಂಬೆಹಣ್ಣು ರಸ ಹಾಕೊಬೋದು. ನಾನು ಇದಕ್ಕೆ ನಿಂಬೆಹಣ್ಣು ರಸ ಆ್ಯಡ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಅರ್ಧ ಕೆ ಜಿ ಚಿಕನ್ಗೆ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಒಂದು ಸ್ಪೂನ್ ಚಿಕನ್ ಮಸಾಲೆ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾಲ್ಕು ಮಸಾಲೆನ ನೀಟಾಗಿ ಚಿಕನ್ಗೆ ಮಿಕ್ಸ್ ಆಗಬೇಕು. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಮಿಕ್ಸ್ ಮಾಡ್ತಿದ್ದಂಗೆ ಅದ್ರ ಸ್ಮೆಲ್ ಬಂದ್ಬಿಡುತ್ತೆ. ಆಹಾ, ಎಷ್ಟು ಘಮ್ಮಂತಿರುತ್ತೆ ಅಂದರೆ ಅಲ್ಲೇ ನೀವು ನೋಡಿ ನೋಡ್ತಿದ್ದಂಗೆ ಎಷ್ಟು ಬೇಗ ಆಗುತ್ತೋ ತಿನ್ನಬೇಕು ಅಂತ ಅನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ, ಅದ್ರ ಕಲರ್ ನೋಡ್ತಿದ್ರೇ ಹೆಂಗೆ ತಿನ್ನಬೇಕಂತ ಅನ್ನಿಸ್ತಿರುತ್ತೆ ಗೊತ್ತಾ. ನೀಟಾಗಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಒಂದು ಸಣ್ಣ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನನಗಿದು ಗ್ರೇವಿ ಥರ ಬೇಕಿತ್ತು. ಗ್ರೇವಿ ಥರ ಬೇಕಂದರೆ ಗ್ರೇವಿ ಥರನೂ ಮಾಡ್ಕೊಬೋದು. ನನಗಿದು ಫ್ರೈ ಥರ ಬೇಕಿತ್ತು, ಅದಕ್ಕೆ ನಾನು ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮುಚ್ಚಿಬಿಟ್ಟು ನಾನು ಇದನ್ನು ಒಂದೆರಡೇ ನಿಮಿಷ ಬೇಯಿಸ್ತೀನಿ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಣ್ಣೆ ಎಲ್ಲ ಮೇಲೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ಹೇಳಿದ್ರೆ ಅದನ್ನ ನೋಡ್ತಿದ್ರೇ ಎಷ್ಟೊತ್ತಿಗೆ ತಿಂತೀನಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಕನ್ ಮಸಾಲೆ ಆಗಿದೆ ಅಂತ. ನಾನು ಹೆಸ್ರು ಕಾಳು ಸಾರು ಮಾಡಿದೆ, ಇದಕ್ಕೆ ಸೈಡ್ಸ್ಗೋಸ್ಕರ ಚಿಕನ್ ಮಸಾಲೆ ಮಾಡಿದೆ.
ಓ, ಬರೀ ಕಸ.
ಇವಾಗ ಚಿಕನ್ ಮಸಾಲೆನ ಹಾಕ್ಕೊಂಡು ಸೈಡಲ್ಲಿ ಇವಾಗ ಟೇಸ್ಟ್ ಹೇಗಿತ್ತು ಅಂತ ನಾನು ಯಾರಿಗೋಸ್ಕರ ಮಾಡಿದೆ ಅವರೇ ಹೇಳ್ತಾರೆ, ಬನ್ನಿ.
ಓ, ಮಕ್ಕೆಲ್ಲ ಬಡದ್ಬಿಟ್ಟು. ಹಾಂ, ಚಂದ. ಹಾಂ, ಅಯ್ಯಯ್ಯ, ಬೇಡವಂತೆ. ಹಾಕಿ ಹಾಕಿ ಮಕ್ಕಳು ಅಲ್ಲಲ್ಲಿ.
ಸೂಪರ್.